ಇಪ್ಪತ್ತನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. First Samuel chapter one verse ಟ್ವೆಂಟಿಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಈ ರೀತಿಯಾಗಿ ಆತನು ಮಾತನಾಡ್ತಾ ಇದ್ದಾನೆ. But Hannah went not up, for she said unto her husband, I will not go up until the child be weaned, and then I will bring him, that he may appear before the Lord, and there abide forever. ಹನ್ನಳು ದಿನ ತುಂಬಿದ ಮೇಲೆ ಒಬ್ಬ ಮಗನನ್ನ ಹೆತ್ತಳು. ಯೆಹೋವನನ್ನು ಬೇಡಿ ಪಡೆದುಕೊಂಡೆನೆಂದು ಹೇಳಿ ಆ ಮಗನಿಗೆ ಸಮುವೇಲನೆಂದು ಹೆಸರಿಟ್ಟಳು. ದೇವರು ಹನ್ನಳ ಸಂಗಡ ಇದ್ದಾನೆ. ಆಮೇನ್, ಹಾಲೆಲೂಯಾ. ಆದರೆ ಹನ್ನಳಿಗೆ ಏನು ಕೊರತೆ ಇದೆ ಅಂತಂದರೆ, ಹನ್ನಳಿಗೆ ಮಕ್ಕಳಿರಲಿಲ್ಲ. ಆಮೇನ್. ಎಲ್ಕಾನನು ಈ ಹನ್ನಳ ಗಂಡನಾಗಿದ್ದಾನೆ. ಆಮೇನ್. ಈ ಹನ್ನಳಿಗೆ ಒಬ್ಬಳು ಸವತಿ ಪೆನ್ನಿನಳು ಇದ್ಲು. ಅವಳಿಗೆ ದೇವರು ಮಕ್ಕಳು ಆಗುವಂಥ ಕೃಪೆಯನ್ನು ಕೊಟ್ಬಿಟ್ಟಿದ್ದನು. ಹಾಗಾಗಿ ಅವಳಿಗೆ ಮಕ್ಕಳು ಹನ್ನಳಿಗಿಂತ ಮುಂಚೆನೇ ಆಗಿದ್ವು. ಹಾಗಾಗಿ ಆ ಪೆನ್ನಿನಳು ಹನ್ನಳನ್ನು ರೇಗಿಸ್ತಿದ್ಲು. ನಿನಗೆ ದೇವ್ರ ಮಕ್ಕಳು ಕೊಟ್ಟಿಲ್ಲ, ನಿನಗೆ ಮಕ್ಕಳು ಕೊಟ್ಟಿಲ್ಲ, ನೀನೊಬ್ಳು ಬಂಜೆ ಎಂಬುದಾಗಿ ಹೇಳಿ ಅವಳನ್ನು ರೇಗಿಸ್ತಿದ್ಲು. ಅವಳನ್ನ ನೋಯಿಸ್ತಿರುವಂಥ ಕೆಲಸವನ್ನು ಪೆನ್ನಿನಳು ಮಾಡ್ತಿದ್ಲು. ಆಮೇನ್, ಹಾಲೆಲೂಯಾ. ಹೀಗೆ ಕೆಲವು ದಿನಗಳೆಲ್ಲ ನಡೆಯುತ್ತಿರುವಾಗ ಆವಾಗ ಒಂದಿನ ಇದೇ ರೀತಿಯಾಗೆಲ್ಲ ಆದಾಗ ಮತ್ತೆ ಏನು ಮಾಡ್ತಾಳು ಹನ್ನಳು? ದೇವರ ಬಳಿಯಲ್ಲಿ ಬರ್ತಾಳೆ. ದೇವರ ಬಳಿಯಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾಳೆ. ದೇವರ ಸನ್ನಿಧಾನದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾಳೆ. ದೇವರೇ, ನನಗೆ ಒಬ್ಬ ಗಂಡು ಮಗನನ್ನೇ ಕೊಡಬೇಕು, ಹೆಣ್ಣು ಮಗು ಅಂತಲೇ ಕೇಳಲ್ಲ. ಡೈರೆಕ್ಟಾಗಿ ಯಾವುದೋ ಒಂದು ಮಗುನೂ ಆಗಲಿ ಅಂತಲೂ ಕೇಳಲ್ಲ. ಡೈರೆಕ್ಟಾಗಿ ಇವಳು ಕೇಳೋದು, ದೇವರೇ, ನೀನು ನನಗೆ ಒಂದು ಗಂಡು ಮಗುವನ್ನೇ ಕೊಡಬೇಕು. ಆ ಮಗನನ್ನು ನೀನು ನನಗೆ ಕೊಟ್ಟರೆ ನಾನು ಕೊಟ್ಟಂಥ ಆ ಮಗನನ್ನು ನಿನಗೆ ನಾನು ಕೊಡ್ತೀನಿ. ಅವನು ಸಾಯೋವರೆಗೂ ನಿನ್ನ ಆಲಯದಲ್ಲಿ ಸೇವೆ ಮಾಡ್ಕೊಂಡಿರಲಿ, ನಿನ್ನ ಸಂಗಡನೇ ಇರಲಿ ಎಂಬುದಾಗಿ ಹೇಳಿ, ನಾನು ನಿನಗೋಸ್ಕರ ಬಿಟ್ಕೊಡ್ತೀನಿ ಎಂಬುದಾಗಿ ಹೇಳಿ, ಆ ಮಗನನ್ನು ನಿನ್ಗೆ ಕೊಡ್ತೀನಿ ಎಂಬುದಾಗಿ ಹೇಳಿ ದೇವರ ಬಳಿಯಲ್ಲಿ ಈ ಹನ್ನಳು ದೇವರ ಸನ್ನಿಧಾನದಲ್ಲಿ ನಿಂತು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಆಮೇನ್, ಹಾಲೆಲೂಯಾ. ಈ ಪ್ರಾರ್ಥನೆ ಮಾಡ್ತಾ ಇರುವಾಗ ನಮ್ಮ ನಿಮ್ಮ ಪ್ರಾರ್ಥನೆ ಕೂಡ ಹೇಗಿರಬೇಕು? ಈ ದಿನ ಅನೇಕರು ಪ್ರಾರ್ಥನೆ ಮಾಡುವಾಗ ತೀರ್ಮಾನ ತೆಗೆದುಕೊಳ್ತಾರೆ ಹನ್ನಳಂತೆ, ದೇವರೇ, ನೀವು ಕೂಡ ನನಗೆ ಮಕ್ಕಳನ್ನು ಕೊಟ್ಬಿಟ್ರೆ ಆ ಮಕ್ಕಳನ್ನು ನಾನು ಕೂಡ ನಿನ್ನ ಸೇವೆಗೆ ಬಿಟ್ಬಿಡ್ತೀನಿ. ನಿನ್ನ ಸೇವೆ ಮಾಡೋದಕ್ಕೆ ಅವರು ಯಾವಾಗಲೂ ನಿನ್ನ ಆಲಯದಲ್ಲಿರಲಿ, ಅವರನ್ನು ಯಾವಾಗಲೂ ನಿನ್ನ ಸೇವೆಯಲ್ಲಿ ಮಾಡ್ತಾ ನಿನ್ನೊಂದಿಗೆ ಇರಲಿ ಎಂದು ಅನೇಕರು ದೇವರ ಬಳಿಯಲ್ಲಿ ಹರಕೆ ಮಾಡ್ಕೊತಾರೆ, ಪ್ರಾರ್ಥನೆ ಮಾಡ್ತಾರೆ. ಆದರೆ ಅವರು ತಮ್ಮ ಹರಕೆಯನ್ನು, ತಮ್ಮ ಪ್ರಾರ್ಥನೆಯನ್ನು ದೇವರ ಬಳಿಯಲ್ಲಿ ಸಮರ್ಪಿಸೋದೇ ಇಲ್ಲ.
ಆದರೆ ಅನ್ನಳು ಆಗಿರಲ್ಲ. ಅನ್ನಳಿಗೆ ದೇವರು ಮಗು ಆಗುವಂತೆ ಆಶೀರ್ವಾದ ಮಾಡಿದಾಗ ಅವಳು ಆ ಸಮುವೇಲನನ್ನು ದೇವರ ಬಳಿಯಲ್ಲೇ ತಂದು ಬಿಡ್ತಾಳೆ, ದೇವರ ಆಲಯದಲ್ಲಿ ತಂದು ಬಿಡ್ತಾಳೆ, ದೇವರ ಸನ್ನಿಧಾನದಲ್ಲಿ ತೆಗೆದುಕೊಂಡು ಬಿಡ್ತಾಳೆ. ಅವಳು ತೆಗೆದುಕೊಂಡಂಥ ತೀರ್ಮಾನಕ್ಕೆ ಅವಳು ಬದ್ಧಳಾಗಿದ್ದಳು. ಈ ದಿನ ನೀವು ಬದ್ಧರಾಗಿದ್ದೀರಾ, ನೀವು ಬದ್ಧರಾಗಿಲ್ವೋ ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲಿಸ್ಕೊಳ್ಳಿ. ಯಾಕೆಂದರೆ ದೇವರು ಅನೇಕರನ್ನ ತಂದೆ ತಾಯಿಗಳನ್ನು ಈ ದಿನ ಎಚ್ಚರಪಡಿಸ್ತಾ ಇದ್ದಾನೆ. ನೀವು ತೆಗೆದುಕೊಂಡ ತೀರ್ಮಾನದಂತೆ ನಿಮ್ಮ ಮಕ್ಕಳನ್ನು ದೇವ್ರಿಗಾಗಿ ಬಳಸ್ತಾ ಇದ್ರು ಅಥವಾ ನಿಮ್ಮ ಕುಟುಂಬಗಳಿಗೋಸ್ಕರ ನೀವೇ ಬಳಸ್ಕೊತಾ ಇದ್ರು ಎಂಬುದಾಗಿ ನಿಮ್ಮನ್ನು ನೀವು ಪರಿಶೀಲಿಸ್ಕೊಳ್ಳಿ. ಯಾಕೆಂದರೆ ಅನ್ನಳು ತನ್ನ ಮಗನಾದ ಸಮುವೇಲನನ್ನು ಬೆಳೆಸುವುದು ದೇವ್ರಿಗಾಗಿ, ದೇವರ ಸೇವೆಗಾಗಿ, ದೇವ್ರಿಗೋಸ್ಕರನೇ ಅಂತ ಅವಳು ಪ್ರತಿಷ್ಠೆ ಪಡಿಸ್ಕೊಳ್ತಾಳೆ. ಆಮೇಲೆ ಆದ್ದರಿಂದ ದೇವರು ಆ ಸಮುವೇಲನಾದ ಬಾಲಕನನ್ನು ದೇವರು ಆಶೀರ್ವಾದ ಮಾಡ್ತಾನೆ. ಆಮೇಲೆ ಹಾಲೆಲೂಯ. ದೇವರು ಅದಕ್ಕೆ ಸಮುವೇಲನನ್ನು ಒಬ್ಬ ಪ್ರವಾದಿಯನ್ನಾಗಿ ನೇಮಿಸುವವನಾಗಿರ್ತಾನೆ. ಆಮೇಲೆ ಆದ್ದರಿಂದ ನೀವು ತೆಗೆದುಕೊಳ್ಳುವ ತೀರ್ಮಾನ ಅದು ಬಹಳ ಅವಶ್ಯಕತೆ ಇರುತ್ತೆ. ಈ ತೀರ್ಮಾನ ತೆಗೆದುಕೊಳ್ಳೋದು ಇದು ಕೆಲವರು ಆಮೇಲೆ ಅದಕ್ಕೆ ಬದ್ಧರಾಗಿರೋಲ್ಲ. ತೀರ್ಮಾನ ತೆಗೆದುಕೊಳ್ಳೋದು ಒಂದು ಆರಂಭದಲ್ಲಿ, ಅನ್ ಆಮೇಲೆ ಹೋಗ್ತಾ ಹೋಗ್ತಾ ಮಾಡುವಂಥ ಕೆಲಸಗಳೆಲ್ಲ ಅದಕ್ಕೆ ತದ್ವಿರುದ್ಧವಾದ ಕೆಲಸಗಳನ್ನೇ ಮಾಡ್ತಾ ಜೀವಿಸ್ತಾ ಹೋಗ್ಬಿಡ್ತಾರೆ. ಆಗ ನಿಮ್ಮ ಉದ್ದೇಶ, ನೀವು ಸಲ್ಲಿಸಿದ ಹರಕೆ ತಪ್ಪಾಗುತ್ತೆ. ನೀವು ಸ ದೇವರ ಬಳಿಯಲ್ಲಿ ಮಾಡಿದಂಥ ಪ್ರಾರ್ಥನೆ ಅದು ವ್ಯರ್ಥವಾಗಿ ಹೋಗುತ್ತೆ. ಜಸ್ಟ್ ನೀವು ತೆಗೆದುಕೊಳ್ಳುವ ತೀರ್ಮಾನದಿಂದ ಇದೆಲ್ಲವೂ ಆಗುತ್ತೆ. ಆದ್ದರಿಂದ ನೀವು ತೆಗೆದುಕೊಳ್ಳುವ ತೀರ್ಮಾನ.